ಹೈಯರ್ ವರ್ಷನ್ ನೀವು ಕೇಳಿದ್ರೆ ದುಡ್ಡು ಕಟ್ಟಬೇಕಾಗುತ್ತೆ. ಯಾವುದೇ ಇಲ್ಲೆಜಿಟಿಮೇಟ್ ರಿಕ್ವೆಸ್ಟ್ ಕೇಳಿದ್ರೆ, ಈಗ ಇದು ಯಾರೋ ಹುಡುಗಿ ಇವಳಿಗೆ ಇಷ್ಟ ಆಗಿದೆ, ಇವಳದ್ದು ನ್ಯೂಡ್ ಫೋಟೋ ಕೊಡೋ ಅಂತ ಅವಳು ಫೋಟೋ ಕೊಟ್ಟರೆ "Your request is illegal" ಅಂತ ಬರುತ್ತೆ. ಆದ್ರೆ ಏನ್ ಪ್ರಾಬ್ಲಮ್ ಗೊತ್ತಾ? ಇದನ್ನ ನೋಡಿ ಬೇರೆ ತರ ಅದೇ ತರದ ಕೆಲವು ಆ್ಯಪ್ಗಳು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಹಾಕಿದ್ರೆ ಅದು ಕೊಡುತ್ತೆ. ಇದೇನಾಗಿತ್ತು, ಮೊನ್ನೆ ತಾನೇ ನಡೆದಿರ್ತಕ್ಕಂಥ ನೈನ್ತ್ ಸ್ಟ್ಯಾಂಡರ್ಡ್ ಓದುವಂಥ ಹುಡುಗ, he study ninth standard. ಅವರು ಒಂದು ಲೇಡಿ ಕಂಪ್ಲೇಂಟ್ ತಗೊಬಂದ್ರು ನಮ್ಮ ಹತ್ರ, ನಮ್ಮ ಹೀಗೆ ಮಗುದು ಒಂದು ಫೋಟೋ ನ್ಯೂಡ್ ಆಗಿದೆ, ಅದನ್ನ ಇನ್ಸ್ಟಾ ಪ್ರೈವೇಟ್ ಚಾಟಲ್ಲಿ ಹಾಕ್ಬಿಟ್ಟಿದ್ದಾರೆ, ಇದು ಪ್ಲೀಸ್ ಅದು ಒಂಚೂರು ನೋಡ್ಬಿಟ್ಟು. ನಾವು ಅದು ಪತ್ತೆ ಮಾಡಿದ್ರೆ ನೋಡಿದ್ರೆ ಅದೇ ಕ್ಲಾಸಲ್ಲಿ ಓದ್ತಾ ಇದ್ದಂತ ಸಹಪಾಠಿ. ಅವ್ನು ಯೂಸ್ ಮಾಡಿರೋ ಆ್ಯಪ್ ನಾನು ಇಲ್ಲಿ ಹೇಳಕ್ಕಾಗಲ್ಲ. ಮಕ್ಕಳ ಕೈಗೆ ಅದೆಲ್ಲ ಹ್ಯಾಕ್ ಸಿಗುತ್ತೆ? ಎಷ್ಟು ಡೇಂಜರಸ್ ಇದೆ ಸಿಚುವೇಶನ್, ಜಸ್ಟ್ ಇಮ್ಯಾಜಿನ್. ಆಯ್ತು, ಈಗ ನೀವು ಪೇಪರಲ್ಲಿ ಈಗ ಓದ್ತಾ ಇದ್ದೀರಾ ಇದನ್ನ, ತುಂಬಾ ಸೀರಿಯಸ್ ಆಗಿದೆ ಇದೀಗ ವಿಷಯ. ಡೀಪ್ ಸೀಕ್ ಅಂತ ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದು ನಮ್ಮ ತಲೆ ಬಿಸಿ. ನೀವು ಓದ್ತಾ ಇದ್ದೀರಾ, ಕರೆಕ್ಟು, ಖುಷಿ ಪಡ್ತಾ ಇದ್ದೀರಾ, ಬಹಳ ಸೋಬಿಲ್ ಸಿಗ್ತದೆ ಇದು ಅಂತ. ಈ ಡೀಪ್ ಸೀಕ್ ಕಥೆ ಏನ್ ಗೊತ್ತಾ? ಚಾಟ್ GPT, AI ಎಲ್ಲ ಬೀಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ ಇವರು. ಯಾಕಂದ್ರೆ DeepSeek, a narrative AI model, crashed into technical business like a rocket. ಈಗ ರಾಕೆಟ್ ತರ ಬಂದು ಅಪ್ಪಳಿಸಿದೆ. ಎ ಸ್ಮಾಲ್ ಸ್ಟಾರ್ಟ್ಅಪ್, ಸಣ್ಣ ಒಂದು ಕಂಪನಿ, ಒಬ್ಬ 40 ವರ್ಷದ ಎಂಜಿನಿಯರ್ ಹುಡುಗ ತಯಾರು ಮಾಡಿರ್ತಕ್ಕಂಥದ್ದು. ಈಗ US companies like Nvidia, ChatGPT, Gemini, Google Gemini shake ಆಗ್ಬಿಟ್ಟಿದ್ದಾರೆ. Big tech investors like Microsoft, Alphabet, Amazon, OpenAI ಎಲ್ಲರೂ ಕೂಡ ಲಾಸ್ ಆಗಿದೆ. Within one week ಅಲ್ಲಿ 52 lakh crore shares down ಆಗಿದೆ. ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ? ಇದು ಹೇಗೆ ಗೊತ್ತಾ ವರ್ಕ್ ಆಗುತ್ತೆ? ಓಪನ್ ಎಐ ಇದೆಯಲ್ಲ, ಅದು ಚಾಟ್ GPT ready ಮಾಡ್ತಕ್ಕಂಥದ್ದು. ಅದು 10 ಲ್ಯಾಕ್ ಇನ್ಪುಟ್ ಟೋಕನ್ಗೆ $15ನ ಚಾರ್ಜ್ ಮಾಡ್ತದೆ. DeepSeek R1 0.55, fraction of dollar. ಅಂದ್ರೆ ಎಷ್ಟು? $15 ಅಂದ್ರೆ ಎಷ್ಟು? ಎಷ್ಟಾಗುತ್ತೆ? ₹1200. $0.55 ಅಂದ್ರೆ ಎಷ್ಟು? 40 ರೂಪಾಯಿ.
ಎಲ್ಲಿಗೆ ಬಂದಿದೆ ವ್ಯತ್ಯಾಸ? ನಾವು ಯಾವ ಯುಗದಲ್ಲಿ ಇದ್ದೀವಿ ನೋಡಿ. ಈ ಅಮೆರಿಕ ದೊಡ್ಡದಾಗಿ ಹೇಳ್ಕೊಂಡಿದೆ, ನಾವು ಆಗ ಮಾಡ್ತಾ ಇದೀವಿ, ಬಿಲಿಯನ್ಸ್ ಖರ್ಚು ಮಾಡಿದೀವಿ, ನಾವು ಡೆವಲಪ್ ಮಾಡ್ತಾ ಇದೀವಿ, ಇದು ಮಾಡ್ತಿದೀವಿ ಅಂತ. ಚೈನಾದಲ್ಲಿ ಕೂತ್ಕೊಂಡಂತ ಒಬ್ಬ ಸಣ್ಣ ಇಂಜಿನಿಯರ್ ಇದನ್ನ ರೆಡಿ ಮಾಡ್ತಾನೆ. ಇದು ಯಾವ ತರ ವರ್ಕ್ ಆಗುತ್ತೆ? Shares overturned and cause loss ಆಯ್ತು. Cheaply available, handy to work, people wholeheartedly accepted due to its user friendly nature and free usage. It allows modification you sought while using subsequently use it, it will be used in business network also. In spite of the US ban on export and import, it has been making strides in technical market. US ban ಮಾಡಿಬಿಟ್ಟಿದೆ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಅನ್ನ, ಅದು ಮಾಡೋಂಗಿಲ್ಲ, ನಾವು ಅಫಿಷಿಯಲ್ ಆಗಿ ಇದನ್ನು ಮಾಡ್ತಾ ಇದ್ದೀವಿ ಇದು ಅಂತ. Problem is that patent censor were with China Communist government, it will dancing to the tunes of that. ಅಂದ್ರೆ ಬಹಳ ಚೀಪು, ಯೂಸರ್ ಫ್ರೆಂಡ್ಲಿ, ಬಹಳ ಈಸಿ, ಮಾಡಿಫಿಕೇಶನ್ ಮಾಡಿ ನಾವು ಬಿಡ್ಲಿಕ್ಕೆ ಅವಕಾಶ ಇದೆ ಅಂತೆಲ್ಲ ಇದನ್ನ ಜನ ಹೋಲ್ ಹಾರ್ಟೆಡ್ಲಿ ಅಕ್ಸೆಪ್ಟ್ ಮಾಡ್ತಾ ಇದ್ದಾರಲ್ಲ. ನಾಳೆ ಒಂದು ಫೈನ್ ಡೇ ಏನಾಗುತ್ತೆ, ಒಳಗಡೆ ಸಿಸ್ಟಮ್, ಒಳಗಡೆ ಕಂಟ್ರೋಲಿಂಗ್ ಮೆಕ್ಯಾನಿಸಮ್ ಚೈನಾ ಏನ್ ಇಟ್ಟಿದೆಯೋ ಗೊತ್ತಿಲ್ಲ. ನಾವು ಅದನ್ನ ಯೂಸ್ ಮಾಡ್ತಾ ಇದ್ದಾಗೆ ನಮ್ಮ ಪ್ರೈವೇಟ್ ಮಾಹಿತಿಗಳೆಲ್ಲ ಅದರಲ್ಲಿ ಫೀಡ್ ಆಗ್ಬೋದು, ನಮ್ಮ ಮಾಹಿತಿ ಸೋರಿಕೆಯಾಗಿ ನಮ್ಮ ಎಲ್ಲ ಖಾತೆಗಳಿಗೆ ಕನ್ನ ಬರ್ಬೋದು. ಈಗ ತುಂಬಾ ಚೀಪ್ ಇದು ಅಂತ ಹೇಳ್ತೀವಿ, ವೆರಿ ವೆರಿ ಡಿಫಿಕಲ್ಟ್ ಈ ತರ ಕಂಟ್ರೋಲ್ ಮಾಡೋದಕ್ಕೆ. ಯಾವ ತರ ಯುಗ ಫಾಸ್ಟ್ ಆಗಿ ಹೋಗ್ತಾ ಇದೆ ಅನ್ನೋದು ನೋಡಿ. Euro Consumers General Data Protection Regulation and Italy government ಈಗ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಡೀಪ್ ಸೀಕ್ಗೆ. ನೀವು ಮಾಡಿದೀರಾ ಇಷ್ಟು ಫ್ರೀಯಾಗಿ, ಇಷ್ಟು ಚೀಪಾಗಿ, ನಮ್ಮ ಪರ್ಸನಲ್ ಡೇಟಾ ಸೇವ್ ಮಾಡೋದಕ್ಕೆ ನಿಮ್ಮ ಹತ್ರ ಗ್ಯಾರಂಟಿ ನೀವೇನು ಕೊಡ್ತೀರಿ ಅವ ಮಾತ್ರ ನಾವು ಯೂಸ್ ಮಾಡ್ತೀವಿ ಅಂತ. ಅದ್ ಬಿಟ್ಟು ಇನ್ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಫ್ರೀಯಾಗಿ ಸಿಗ್ತಾ ಇದ್ರೆ ಯೂಸ್ ಮಾಡಿ. ಬಂದಿದೆ ಅವ್ರ ಗಂಡನಿಂದ, ನಾನು ಎತ್ತಕ್ಕಾಗಿಲ್ಲ ಫೋನ್. ಸೊ ನೆಕ್ಸ್ಟ್ ಆಮೇಲೆ ನಾನು ಕಾಲ್ ಮಾಡಿದೆ, on the way back to ಟ್ರೈನಲ್ಲಿ ಬರ್ತಾ ಇದ್ದೆ, ನಾನು ಕಾಲ್ ಮಾಡಿದೆ. ನಾನು ಕಾಲ್ ಮಾಡಿದ್ರೆ ಅವ್ರು ಎತ್ತಲಿಲ್ಲ. ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಮತ್ತೆ ಅವ್ರ ಕಾಲ್ ಬಂತು. ಏ ಏನ್ರಿ ಹೇಳ್ರಿ ಏನ್ರಿ, ಸರ್ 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 ನಿಧಾನ ಮಾತಾಡಿ ಸರ್ ಅಂತ. ನನಗೆ ಯಾಕ್ರಿ ಸರ್, ನಾನು ಬಾತ್ರೂಮಿಗೆ ಬಂದಿದ್ದೀನಿ ಮೊಬೈಲ್ ಇಟ್ಕೊಂಡು ಸರ್, ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಸರ್. ಯಾವ ಥರಪ್ಪ ಅರೆಸ್ಟ್, ಯಾರು ಅರೆಸ್ಟ್ ಮಾಡೋದು? ಅರೆಸ್ಟ್ ಅದೇನು ನೀವು ಎದ್ದು ಹೋಗಂಗಿಲ್ಲ, ಎದುರುಗಡೆನೆ ಕೂತಿರ್ಬೇಕು, ಸ್ಕ್ರೀನ್ ಎದುರುಗಡೆ ವಿಡಿಯೋ ಕಾಲ್ ಮಾಡಿದ್ದಾರೆ ಸರ್, ಅವನು CBI sir, police officer, IPS officer ಅಂತ. ಏ ಫಸ್ಟ್ ಕಟ್ ಮಾಡ್ರಿ ಅದು, ಯಾವ ಕಾಲ್ ಫಸ್ಟ್ ಕಟ್ ಮಾಡ್ರಿ ಅದು. ಸರ್ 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 ಇಲ್ಲ ಸರ್, ನನ್ನ ಇವಳು ಕೂತಿದ್ದಾಳೆ, ಅಶ್ವಿನಿ ಕೂತಿದ್ದಾಳೆ, ಸಾರಿ ಕೂತಿದ್ದಾಳೆ, ನೋಡ್ತಾ ಇದ್ದಾಳೆ, ಹಿಂಗಾಯ್ತು ಸರ್. ಏಯ್ ಫಸ್ಟ್ ಕಟ್ ಮಾಡ್ರಿ ಸರ್, ಈಗ ಕಳಿಸ್ತೀನಿ ನೋಡಿ ಅಂತ ಎಲ್ಲ ಕಳಿಸಿದ್ರು. ಡಾಕ್ಯುಮೆಂಟ್ ನೋಡಿದ್ರೆ CBIದು, CBI logo, letter. ಏನು ಅಂದ್ರೆ 4 ಅವರ್ಸಿಂದ ಅಲ್ಲೇ ಕೂತ್ಕೊಂಡಿದ್ದಾರೆ, ಎದ್ದು ಹೋಗಂಗಿಲ್ಲ. ನಮ್ಮ ಯಜಮಾನ್ರು ಬಂದ್ರೆ ಒಂಚೂರು ಬಾಗಿಲು ತೆಗಿತೀನಿ ಅಂದ್ರೆ ನೋ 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 ನೋ, ಯಾರ್ಯಾರಿದ್ದಾರೆ, ಒಬ್ಬರೇ ಬಂದಿದ್ದಾರೆ, ಅವ್ರ ಮೊಬೈಲ್ ತಂದು ಇಲ್ಲಿಟ್ಟು ಬಾಗಿಲು ತೆಗಿ.
ಅವ್ರನ್ನೂ ಬಿಡ್ತಾ ಇಲ್ಲ, ಅವರು ಇಲ್ಲೇ ಕೂರ್ಬೇಕು ಪಕ್ಕದಲ್ಲಿ. ಎಲ್ಲ ಕೊಟ್ಬಿಟ್ಟಿದ್ದಾರೆ, credentials, user ID, password, bank account number ಎಲ್ಲ. ಇಮಿಡಿಯೇಟ್ ಡಿಸ್ಕನೆಕ್ಟ್ ಮಾಡಿ. ಇಷ್ಟೇನಾ? ಅಷ್ಟೇ.
ನೀವು ಕೊಡ್ತಾ ಹೋದ್ರೆ ಅವ್ರು ಇಸ್ಕೊತಾರೆ.
ರಾಜ್ಕುಮಾರ್ ಅವರ ಫಿಲ್ಮ್ ತಾವು ನೋಡಿರ್ಬೇಕು, ಯಾವುದು? ಕವಿರತ್ನ ಕಾಳಿದಾಸ. ಕಮಲೆ ಕಮಲೋತ್ಪತ್ತಿ, ಬಾಲೆ ತವ ಮುಖಾಂಬೋಜೆ ಕಮಲೆ ಕಮಲೋತ್ಪತ್ತಿ ಅಂತ. ಇದು ದೊಡ್ಡ ಸಮಸ್ಯೆ ಅಂತ. ಏನಿದು, ಏನು ದೊಡ್ಡ ಸಮಸ್ಯೆ ಏನು ಅಂದ್ರೆ, ಮುಖದೊಳಗಿನ ಇವ ನಿನ್ನ ಕಣ್ಣುಗಳೇ ಕಮಲಗಳು ಅಂತ ಅಷ್ಟೇ ಅರ್ಥ. ಅಯ್ಯೋ ಇಷ್ಟೇನಾ? ಬಿಡಿಸಿದ ಮೇಲೆ ಎಲ್ಲಾ ಸಮಸ್ಯೆಯು ಇಷ್ಟೇ. ಹಾಗೆ digital arrest is like that. ಇದಕ್ಕೆ ದಯವಿಟ್ಟು ಇದಾಗಬೇಡಿ. ನಾಳೆ ನಿಮ್ಗೆ ಈ ತರ ಸಮಸ್ಯೆ ಬರ್ಬೋದು. ಅವ್ರು ಆ ಥರ ಕ್ರಿಯೇಟ್ ಮಾಡ್ತಾರೆ. ಆ ಟೈಮಿಗೆ ನಿಮ್ಮ ಒಂಟಿತನನ ಅವ್ರು ಬಳಸ್ಕೋತಾರೆ. ನಿಮ್ಮದು ಫಸ್ಟೇ ಎಲ್ಲ ನಿಮ್ಮನ್ನು ಸರ್ವೆ ಮಾಡ್ಕೊಂಡಿರ್ತಾರೆ. ನಿಮ್ಮ ಸೋಷಿಯಲ್ ಮೀಡಿಯಾದಿಂದ ನಿಮ್ದು ಏನೇನು ಮಾಹಿತಿ ಬೇಕು ಎಲ್ಲ ತೆಗೆದಿಟ್ಕೊಂಡು ಒಂದೊಂದೇ ಬಿಡ್ತಾ ಇರ್ತಾರೆ. ನಿಮ್ಗೆ ಅವಾಗ ಸತ್ಯ ಅಂತ ಅನ್ಸುತ್ತೆ, ಓ ಇದೆಲ್ಲ ನಿಜ ಇರಬೇಕು, ಸತ್ಯ ಇರಬೇಕು ಅಂತ. Don't be panic in such calls. Think twice before act. Don't heed to their fraudulent request. Don't share your personal details at any cost. Simply disconnect such calls. We are there with you always. ನಮ್ಗೊಂದು ಕಾಲ್ ಮಾಡಿ. ಇದನ್ನ ಏನ್ ಮಾಡ್ಬೇಕು ಗೊತ್ತಾ? ಒಂದು ವೇಳೆ ಬೈ ಮಿಸ್ಟೇಕ್ ನಿಮ್ಮ ಏನಾದರೂ ಇದು ಈ ತರ ಇನ್ಸ್ಟಾಲ್ ಆಗಿದ್ರೆ, ನಿಮ್ಮ ಈ ಫೈಲ್ ಮ್ಯಾನೇಜರ್ ಅಂತ ಇದೆ ಮೊಬೈಲಲ್ಲಿ, ಅದಕ್ಕೆ ಹೋಗಿ ಸರ್ಚ್ ಮಾಡಿ ಯಾವುದನ್ನ ಪ್ಲೇ ಸ್ಟೋರ್, ಆಪಲ್ ಸ್ಟೋರ್ ಇಂದ ಡೌನ್ಲೋಡ್ ಮಾಡಿಲ್ಲ ಅಂತ ಪ್ರೋಗ್ರಾಮ್ಸ್, ಅಂತ ಆ್ಯಪ್, ಅವನ್ನ ಹಿಡಿದ್ಬಿಟ್ಟು ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಿ, ಐಡೆಂಟಿಫೈ ಮಾಡಿ .apk ಅಂತ ನೀವು ಡೌನ್ಲೋಡ್ ಮಾಡದೇ ಇರ್ತಕ್ಕಂಥದ್ದು ಅಲ್ಲಿ ಇದ್ರೆ ಕಂಪಲ್ಸರಿಲಿ ಅಂಥದ್ದನ್ನ ಇದನ್ನ ಡಿಲೀಟ್ ಮಾಡಿ ಇಮಿಡಿಯೇಟು, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. Okay, difficult to identify from original to deep fake, either clip, video or audio. ಬಹಳ ಬಹಳ ಚಾಲೆಂಜಿಂಗ್ ಇದೆ ಇದು. ಹೇಗೆ ಅಂದ್ರೆ, ನಮ್ಗೆ ಇಮಿಡಿಯೇಟ್ ಹೇಳಿದ್ರೆ we can able to prevent it at some extent if you have reported us before golden time, golden hour. ಆದ್ರಿಂದ ತುಂಬಾ ಕೇರ್ಫುಲ್ ಆಗಿರ್ಬೇಕು. ನಿಮ್ಗೆ ಗೊತ್ತಾದ ಕೂಡಲೇ ಈ ಒರಿಜಿನೇಟರ್ ಯಾರು ಅಂತ ನಾವು ಫಸ್ಟ್ ಪತ್ತೆ ಮಾಡ್ತೀವಿ. ಅದು ಒನ್ಸ್ ಸರ್ಕ್ಯುಲೇಟ್ ಆಗ್ತಾ ಹೋದ್ರೆ ಒರಿಜಿನೇಟರ್ ಪತ್ತೆ ಮಾಡೋದು, ಮೈನ್ ಯಾರು, ಎಲ್ಲಿಂದ ಆಗಿದೆ ಪತ್ತೆ ಮಾಡೋದು ವೆರಿ ಡಿಫಿಕಲ್ಟ್. IP change ಆಗ್ತಾ ಇರುತ್ತೆ, ಲಕ್ಷಾಂತರ ಐಪಿಗಳು ಚೇಂಜ್ ಆಗುತ್ತೆ, ನಮ್ಗೆ ಪತ್ತೆ ಮಾಡೋದು ತುಂಬಾ ಕಷ್ಟ. ಇಮಿಡಿಯೇಟ್ ನೀವು ಎಷ್ಟು ಬೇಗ ಹೇಳ್ತೀರೋ ಅಷ್ಟು ಬೇಗ we can able to detect it. ಮತ್ತೆ ನಾವು ಡಿಲೀಟ್ ಕೂಡ ಮಾಡ್ಬೋದು. ಕ್ರಿಪ್ಟೋ ಕರೆನ್ಸಿ ಗೊತ್ತಿದೆ ಅಲ್ಲ? ಕ್ರಿಪ್ಟೋ ಕರೆನ್ಸಿ ಹರ್ಡ್ ಅಬೌಟ್. ಇದರಲ್ಲಿ ಏನಂದ್ರೆ ಮೈನ್ ಪಾಯಿಂಟ್ಸ್ ಅಷ್ಟು ಹೇಳ್ಬಿಡ್ತೀನಿ, ಅದು ಏನು ಅಂತ ನಮ್ಗೆ ಗೊತ್ತಿದೆ ಈಗಾಗಲೇ. ಫಸ್ಟ್ ಅಂದ್ರೆ ಬಿಟ್ಕಾಯಿನ್ 2009ಲ್ಲೇ ಬಂದ್ಬಿಡ್ತು ಬಿಟ್ಕಾಯಿನ್. ಈಗ ಲಾಸ್ಟ್ ಇಯರ್ 37 ಲಕ್ಷ ಇತ್ತು ಅದ್ರ ವ್ಯಾಲ್ಯೂ. ಈ ವರ್ಷ ಎಷ್ಟು? 85 ಲ್ಯಾಕ್ಸ್. ಅಷ್ಟು ಫಾಸ್ಟ್ ಆಗಿ ಬಿಟ್ಕಾಯಿನ್ ಹೋಗ್ತಾ ಇದೆ. ಆಸೆ ಬಿದ್ದೆಲ್ಲ ತಗೊಳ್ತಾರೆ. ಬಟ್ ಅದಕ್ಕೆ ನಮ್ದು ಕೆಲವು ಸಜೆಷನ್ ಏನಂದ್ರೆ, ಪ್ರೆಸೆಂಟ್ ಸ್ಟೇಟಸ್ ಏನಿದೆ ಇಂಡಿಯಾದಲ್ಲಿ ಅಂದರೆ, RBI ban ಮಾಡಿಬಿಟ್ಟು ಕ್ರಿಪ್ಟೋ ಕರೆನ್ಸಿ ನಮ್ಮಲ್ಲಿ ಬೇಡ ಅಂತ. ಆದರೆ 2020ನಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ, ನಾನು ಹೊಸತನ್ನ ನೀವು ಅಕ್ಸೆಪ್ಟ್ ಮಾಡಬೇಕು, ಅದಕ್ಕೆ ಪ್ರಿಕಾಷನರಿ ಮೆಜರ್ ಮಾಡಿ ಅಂತ ಹೇಳಿ ಆ ಲಿಫ್ಟನ್ನು ಬ್ಯಾನ್ ಮಾಡ್ತು. ಈಗ ಅಕ್ಸೆಪ್ಟು ಇಲ್ಲ, ರಿಜೆಕ್ಟು ಇಲ್ಲ, ಆ ಸ್ಥಿತಿಯಲ್ಲಿ ಇದಿದೆ.
ರಿಜೆಕ್ಟ್. First time.
ನಮ್ಮವ್ರು ತಗೋತಾ ಇದ್ದಾರೆ. But it is legal in US, Canada and UK. It is illegal in China and Saudi Arabia. China and Saudi ಅರೇಬಿಯಾದವರು ಕ್ರಿಪ್ಟೋನ ಇವತ್ತವರೆಗೆ ಅಲೋ ಮಾಡಿಲ್ಲ. ಓಕೆ, ಇದನ್ನ ಬಹಳ ಕೇರ್ಫುಲ್ ಆಗಿ ಇದು ಮಾಡಬೇಕಾಗುತ್ತೆ. ಯಾಕಂದ್ರೆ ಮುಂದಿನ ಜನಮಾನಸದಲ್ಲಿ it will definitely ನಮ್ಮ ಫೀಲ್ಡಿಗೆ ಇಳೀತದೆ, ನಮ್ಮವ್ರು ತಗೊಂಡೇ ತಗೊಳ್ತಾರೆ. More users are expected in future in AI, ChatGPT, DeepSeek ಎಲ್ಲ ಬಂದ್ಮೇಲೆ ಆಟೋಮೆಟಿಕಲಿ ಇದು ಕೂಡ ಬರುತ್ತೆ. ಒಂದು ವಿಷಯ ಏನಂದ್ರೆ, INRಗೆ ನೀವು ಕನ್ವರ್ಟ್ ಮಾಡ್ಬೇಕಂದ್ರೆ 30%, ಅಲ್ಲಿಗೆ ಎಷ್ಟು ಕೊಡಬೇಕು? 85 ಲ್ಯಾಕ್ಸ್ಗೆ 27 lakhs. Consequences on real estate business. ಈಗ ಒಂದು ಪಾಯಿಂಟಿಗೆ ಬಂದ್ವಿ. Digital business through computer system, internet, email, WhatsApp, web design, digital document and use of gadget is a worrisome to real estate businessman. ಹೌದಾ? ರಿಯಲಿ? ನಾನು ಯಾರು ನನ್ನ ಸರ್ವಿಸಲ್ಲಿ ಇವತ್ತವರೆಗೆ ರಿಯಲ್ ಎಸ್ಟೇಟ್ನವ್ರು ಯಾರು ಮಿಕಗಳಾಗಿ ನಾನು ನೋಡಿಲ್ಲ. You are safe.
ಯಾರು ಹೇಳ್ಕೊಳ್ಳಲ್ಲ ಸರ್. ಅದು ಹೇಳಕ್ ಹೋದ್ರೆ ಜಾಸ್ತಿ ಇದಾರೆ.
ಸತ್ಯ ಹೊರಗೆ ಬಂತು. Thank you. ಹಾಗಾಗಿ ರಿಯಲ್ ಎಸ್ಟೇಟ್ ಅದಕ್ಕಾಗಿ ನಾನು ಸ್ಪೆಷಲ್ ಇದಾಗಿ ಇರಲಿಲ್ಲ ಅದು, ಯಾಕಂದ್ರೆ ಕೇಸ್ ಸ್ಟಡಿ ಇಲ್ವಲ್ಲ. ಸೊ ಆಯ್ತು, ಈಗ ಹೊರಗೆ ಬಂತು ನೋಡೋಣ ಮೂರು ಜನ. How many of you read points of terms and conditions while downloading any app or program? ಎಷ್ಟು ಜನ ಟರ್ಮ್ಸ್ ಅಂಡ್ ಕಂಡೀಷನ್ ಪೂರ್ತಿ ಎಷ್ಟು ಜನ ಓದ್ತೀವಿ?
ಕಣ್ಣು ಮುಚ್ಕೊಂಡು
ಹಾ, ನಾನು that is the problem.
ಕಣ್ಣು ಮುಚ್ಕೊಂಡು.
Impliedly, we are agreeing to all the conditions which may be hazardous to us. ಹೇಗೆ ಗೊತ್ತಾ? ನಾವು ಕೆಲ ಆ್ಯಪ್ಗಳು ಡೌನ್ಲೋಡ್ ಮಾಡಿದ್ರೆ ಅದು ಕೇಳುತ್ತೆ, camera enable, GPS enable, sending SMS, email, notification enable. ಎಲ್ಲ ನಾವು ಬಹಳ ಉದಾರಿ. ಭಾರತಕ್ಕೆ ಬ್ರಿಟಿಷರನ್ನ ಆರಾಮಾಗಿ ಬಿಟ್ಕೊಂಡ್ರು ಒಳಗಡೆ ನಾವು ಆರಾಮಾಗಿ ಬಿಟ್ಟಿದ್ದೀವಿ, ನಾವು ಎಲ್ಲಕ್ಕೂ ಎನೇಬಲ್. ಏನಾಗ್ತಿದೆ ನೀವೇ ಅಬ್ಸರ್ವ್ ಮಾಡಿ, ಮನೇಲಿ ಕುತ್ಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಹೇಳ್ತೀರಿ, ನಾಳೆ ಎಲ್ಲ ಬಟ್ಟೆ ತೊಗೊಳಕ್ ಹೋಗುವ ಅಂತ. ನೆಕ್ಸ್ಟ್ ತೆಗೆದು ನೋಡಿ ಗೂಗಲಲ್ಲಿ ನೀವು ಓಪನ್ ಮಾಡಿದ್ರೆ ನಿಮ್ದೆಲ್ಲ ಯಾವ ಶಾಪು ಏನು, ನಿಮ್ಮ ಬ್ರ್ಯಾಂಡ್ ಏನು, ಎಷ್ಟು ಸೈಜ್ ಎಲ್ಲ ಬರ್ತಾ ಇರುತ್ತೆ. ಹೇಗೆ Somebody is following you ಅಲ್ವಾ? ಕೇರ್ಫುಲ್ ಆಗಿರ್ಬೇಕು ತಾನೆ? ವೈ ಬಹಳಷ್ಟು ಇದಕ್ಕೆ ವೈಲ್ ಯೂಸಿಂಗ್ ಆ್ಯಪ್ ಅಂತ ಕೊಡಬೇಕು. ನಾವು ಹಾಗೆ ಮಾಡೋದಿಲ್ಲ, ಎಲ್ಲದಕ್ಕೂ ಎನೇಬಲ್ ಅಂತ ಕೊಟ್ಬಿಡ್ತೀವಿ. Very dangerous. ಹಾಗಾಗಿ ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಆದ್ರಿಂದ ನಂದು ಕೆಲವಷ್ಟು ಸಜೆಷನ್ ನಿಮ್ಗೆ ಏನಂದ್ರೆ, train your manager, accountant, clerk about modus of cyber crooks. ಈ ಥರ ಎಲ್ಲ ಮಾಡ್ತಾರಪ್ಪ, ನೀವು ದಯವಿಟ್ಟು ಕೇರ್ ಆಗಿರಿ ಅಂತ ನಿಮ್ಮ ಮ್ಯಾನೇಜರ್ಗೆ, ಅಕೌಂಟೆಂಟ್ಗೆ, ಕ್ಲರ್ಕಿಗೆ ತಿಳಿಸ್ಕೊಡಿ ಕ್ಲೀನಾಗಿ. Observe your staff conduct and level of confidentiality towards company and firm. ನೀವು ದಯವಿಟ್ಟು ನಿಮ್ಮ ಓನ್ ಇವ್ರನ್ನ ನೀವು ಫಸ್ಟ್ ಸುಪರ್ದಿಗೆ ತಂದ್ಕೊಳ್ಳಿ, ಅವ್ರು ನಿಮ್ಮ ಕಾನ್ಫಿಡೆನ್ಷಿಯಲ್ ಇದಾರ ಅಂತ. ಮೇಜರ್ ಇದರಲ್ಲಿ ಎಲ್ಲ ಶೇರ್ ಮಾಡ್ತಕ್ಕಂಥದ್ದು ಕ್ರೆಡೆನ್ಷಿಯಲ್ಸು ಅವರೇ, ನಿಮ್ಮ ಕಂಪ್ನಿ ಸೀಕ್ರೆಟ್ ಅನ್ನು ಹೇಳ್ತಕ್ಕಂಥದ್ದು ಅವರೇ. Be careful about that. Then confidentiality ಇರುವಂತನ್ನ ಹತ್ರ ಇಟ್ಕೊಳ್ಳಿ. Counter check or randomise balance sheet, GST payment etcetera. ಅವಾಗ ಅವಾಗ ದಯವಿಟ್ಟು ನೋಡ್ತಾ ಇರಿ, ಕೌಂಟರ್ ಚೆಕ್ ಮಾಡ್ತಾ ಇರಿ ನಿಮ್ಮ ಬ್ಯಾಲೆನ್ಸ್ ಶೀಟ್ ಅನ್ನ, ಎಲ್ಲಿ ಹೋಗ್ತಾ ಇದೆ ಮನಿ, ಯಾಕೆ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತೆ. While sending major money, please do check personal. ಎಲ್ಲೋ ಒಂದ್ ಕಡೆ ಬೇರೆ ಇದಕ್ಕೆ ಹೋಗೋದು ತಪ್ಪುತ್ತೆ. In case of sheer inevitability, issue credential only to your confidential employee. Frequently cross check transaction done to online forum. Check QR code authenticity as and when possible. ಈಗ ಏನಾಗ್ತಿದೆ ಗೊತ್ತಾ, AI ಬಂದ್ಮೇಲೆ QR code ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ. QR code ಅಂದ್ರೆ ನೀವು ಸ್ಕ್ಯಾನ್ ಮಾಡ್ತೀವಿ, ನಿಮ್ಗೆ ಬೇಕಾದ ಡೀಟೇಲ್ಸ್ ತಗೋತೀವಿ. ಈಗ ಒಂದು ಸಿಸ್ಟಮ್ ಬಂದಿದೆ, AI ಒಳಗಡೆ ಇನ್ನೊಂದು ಕೂರ್ಸಿರುತ್ತೆ, ರೆಸಿಪ್ರೊಕೇಶನ್. ನೀವು ಅದನ್ನು ತಗೊಳ್ಳೋದಲ್ಲ, ಅದು ನಿಮ್ದಲ್ಲೇ ಹೇಳ್ಕೊಂಡಿರುತ್ತೆ. Be very very careful about that. ಬಹಳ ಬಹಳ ಹುಷಾರಾಗಿರ್ಬೇಕು, ಯಾಕಂದ್ರೆ QR code next ತುಂಬಾ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಗೊತ್ತೇ ಆಗೋದಿಲ್ಲ. ಟೋಟಲ್ ಅಮೌಂಟ್ ಲಾಸ್ಟ್ ಎಷ್ಟು ಗೊತ್ತಾ? 2019ರಿಂದ 2024ರವರೆಗೆ ಸುಮಾರು 1,500 ಕೋಟಿ ಎಷ್ಟು ಹೋಗಿದೆ. ಈಗ 2024ರಲ್ಲಿ 1,806 ಕೋಟಿ ಹೋಗ್ಬಿಟ್ಟಿದೆ ಜನರ ದುಡ್ಡು. ಸ್ಟಾಕ್ ಇನ್ವೆಸ್ಟ್ಮೆಂಟ್ ಸ್ಕ್ಯಾಮು 2022ರಲ್ಲಿ 411 ರಿಪೋರ್ಟ್ ಆಗಿತ್ತು. ಈ ವರ್ಷ 6,000 ರಿಪೋರ್ಟ್. ಎಷ್ಟು ದುಡ್ಡು ಹೋಗ್ತಾ ಇದೆ ಯೋಚನೆ ಮಾಡಿ. ಭಾರತೀಯರೆಲ್ಲ ಸೇರಿ ಒಂದೊಂದು ರೂಪಾಯಿ ಹಾಕಿದ್ರೆ 144 ಕೋಟಿ ಆಯ್ತು. 10 ರೂಪಾಯಿ ಹಾಕಿದ್ರೆ 1,440 ಕೋಟಿ ಆಯ್ತು. 100 ರೂಪಾಯಿ ಹಾಕಿದ್ರೆ 14,440 ಕೋಟಿ. ಬಹಳ ಸುಲಭ ಭಾರತದಲ್ಲಿ ದುಡ್ಡು ಎಳೆಯೋದು, ವೆರಿ ಈಸಿ. ಈಗ ಇಡೀ ದೇಶದಲ್ಲಿ ಡಿಜಿಟಲ್ ಸ್ಕ್ಯಾಮ್ ಏನು ಆಗಿದೆ, ಅದರಲ್ಲಿ ಟಾಪ್ ಇರೋ ಎಕ್ಸ್ಪರ್ಟೇ ನಾವು ಡಿಜಿಟಲ್ ಅರೆಸ್ಟ್ ಅಲ್ಲಿ.
Silicon Valley.
ಅದಕ್ಕೆ ಹೋಗಿ ಬೀಳೋದ್ರಲ್ಲಿ ಎಕ್ಸ್ಪರ್ಟ್. ಈಗ ಕರ್ನಾಟಕದಲ್ಲಿ ರಿಪೋರ್ಟ್ ಆದಂಥ ಕೇಸ್ಗಳಲ್ಲಿ ನಾವು ಟಾಪ್ ಅಲ್ಲಿ ಇದ್ದೀವಿ. ಇನ್ವೆಸ್ಟ್ ಮಾಡಿದವರೆಲ್ಲ ಡಾಕ್ಟರ್ಸ್.
ನಾನು ಡಾಕ್ಟ್ರಿಗೆ ಏನ್ರಿ ಕಡಿಮೆ ಇದೆ? ಡಾಕ್ಟರ್ ಎಲ್ಲ ಏನು ಸರ್ಟಿಫಿಕೇಟು ಎಲ್ಲಿಂದ? MNRE ಇಂದ ಸರ್ಟಿಫಿಕೇಟ್, SEC ಇಂದ ಸರ್ಟಿಫಿಕೇಟ್, ಹೆಂಗಿದೆ ಸರ್ಟಿಫಿಕೇಟ್ಗಳು ನೋಡಿದ್ರೆ ಅಲ್ಲಿ ಕಳಿಸಿದ್ರೆ ಅಂತ ಅದು ಯಾವುದು ನಮ್ದಲ್ಲ, it's all fake ಅಂತ. ಹೌದು, ಇಲ್ಲಿ ಹಿಂಗೆ ಎಲ್ಲರದು ಮಾಡಿ ಮಾಡಿ 37 ಕೋಟಿ, 37 ಕೋಟಿ ಕಲೆಕ್ಟ್ ಆಗಿದೆ. ಭಾರತ ತುಂಬ ಶ್ರೀಮಂತ ದೇಶ ಆಗುತ್ತೆ, 140 ಜನಸಂಖ್ಯೆ ಇರೋದು. ನಾನು ಹೇಳಿದೆ 10 ರೂಪಾಯಿ ಮಾಡಿದ್ರೆ ಎಷ್ಟು, 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು, 1000 ರೂಪಾಯಿ ಮಾಡಿದ್ರೆ ನಿಮಗೆ ದುಡ್ಡು ಕಲೆಕ್ಟ್ ಆಗ್ಬಿಡ್ತದೆ. ಆಯ್ತು, ಇವರೆಲ್ಲ ಮಾಡ್ಕೊಂಡು ಕಾಯ್ತಾ ಇದ್ರು, ಇದು ದುಡ್ಡೆಲ್ಲ ಆಯ್ತು, ಇಲ್ಲ ಹೋಯ್ತು. ಆ ಸರ್ಟಿಫಿಕೇಶನ್ ಎಲ್ಲವೂ ಫೇಕ್. ಆದರೆ ಕೆಲವರು ಬುದ್ಧಿವಂತರು ಏನು ಮಾಡಿದ್ರು ಗೊತ್ತಾ? MNREಗೆ ನೀವು DD ಕಳಿಸಿ ಅಂತ ಹಾಕಿದ್ರಲ್ಲ, MNRE ಅಂತ ಬರೆದ್ರು ಮುಂದ್ಗಡೆ, ನ್ಯೂ ಅಂಡ್ ರಿನ್ಯೂಯಬಲ್ ಎನರ್ಜಿ ಅಂತ ಬರೆದ್ರು. ಯಾವ DDನೂ ಪಾಸ್ ಆಗಲಿಲ್ಲ, ಅವ್ರ ದುಡ್ಡೆಲ್ಲ ಸೇಫ್ ಆಯ್ತು, ಅಕೌಂಟಲ್ಲಿ ಉಳೀತು. ಬರೇ MNRE ಅಂತ ಯಾರು ಬರೆದ್ರು? That is greed, that is greed. ಯಾರು ತಪ್ಪು ಅನ್ಬೇಕು? Da Ra Bendre ಅವರು ಬರೆದಿರೋದು ಕವಿತೆಯನ್ನು, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಎಷ್ಟು ವರ್ಷ ಆಯ್ತು? ಅರ್ಥ ಮಾಡ್ಕೊಂಡಿದ್ದೀವಿ, ಅರ್ಥ ಮಾಡ್ಕೊಂಡಿದ್ದೀರಲ್ವಾ? ಆಮೇಲೆ ಸಂತ ಶಿಶುನಾಳ ಶರೀಫರು ಬರೆದಿರೋದು, ಕೊಡಗನ ಕೋಳಿ ನುಂಗಿತ್ತ, ಆಡು ಆನೆಯ ನುಂಗಿ, ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮೊದಲೇ ನುಂಗಿತ್ತ. ಏನಂತ? ಆಡು ಆನೆ ನುಂಗದಿದೆ, ಕಲ್ಲು ಗೂಟವ ನುಂಗಿ, ಒಳ್ಳು ಒನಕೆಯ ನುಂಗಿ. ಏನು ಹೇಳ್ರಿ? ಇದೇ ವಿಡಂಬನೆ ನಾವು ಹೇಳಿರೋದು. ಕಡಕೊಳ ಮಡಿವಾಳಪ್ಪ ಅಂತ ಅವರು ತತ್ವಪದಗಳನ್ನ ಹೇಳ್ತಿದ್ರು. ಅದರ ಅರ್ಥ ಮೂಕನಾಗಿರಬೇಕು ಜಗಗಳು, ಜ್ವಾಕೆಯಾಗಿ ಇರಬೇಕು. ಎಷ್ಟು ವರ್ಷ ಆಯ್ತು ಹೇಳಿ? ಅದೇ ಸಂತ ಶಿವಶರಣ ಶರೀಫರು ಶರೀಫಜ್ಜರು ಹೇಳಿದ್ರು, ಸೋರುತ್ತಿರುವುದು ಮನೆಯ ಮಾಳಿಗೆ ಯಾರೂ ಗಟ್ಟಿ ಮಾಡ್ತಾರಿಲ್ಲ. ಈಗ ಈ ಸೋರ್ತಿರುವಂಥ ಮನದ ಮಾಳಿಗೆನ ನಾವು ಈ ಥರ ಅವೇರ್ನೆಸ್ ಇಂದ ಸರಿ ಮಾಡೋಣ ಅಲ್ವಾ? Thank you for opportunity. ನಿಮ್ದೆಲ್ಲ ಸಮಯ ತುಂಬಾ ತಗೊಂಡ್ಬಿಟ್ಟೆ. ಈ ಕಾರ್ಯಕ್ರಮ ವಿಶೇಷವಾಗಿ ಆಗ್ಬೇಕಾದ್ರೆ ಕಾರಣ ನಮ್ಮ GV Ravikumar ಅವರು, ನನ್ನ ಪರಮಾತ್ಮ ಮಿತ್ರರಾದಂತಹ AP Nagesh, APN property ಅವರು ಕರೆದಿದ್ದಕ್ಕಾಗಿ ನಾವು ಇದನ್ನ ರೆಡಿ ಮಾಡಿಕೊಂಡು ನಿಮ್ಮ ಜೊತೆಗೆ, ನಾನೇನು ಟೆಕ್ನಿಕಲ್ ಎಕ್ಸ್ಪರ್ಟ್ ಅಲ್ಲ, ನಿಮ್ಮ ಜೊತೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಬಟ್ ಇದು ತುಂಬ ವ್ಯಾಲ್ಯೂಬಲ್ ಇದೆ ಅನ್ಸುತ್ತೆ, ಯಾಕಂದ್ರೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿರೋದು. ಏನೋ ಪ್ರಶ್ನೆಗಳಿದ್ರೆ ಒಂದು 2 ನಿಮಿಷ ಅವಕಾಶ ಇದೆ, ದಯವಿಟ್ಟು ಕೇಳ್ಬೋದು. Thank you. ನಾನು ಹೇಳೋದು ಮರ್ತ್ಬಿಟ್ಟೆ, ಈ ವಾಟ್ಸಪ್ ಇದೆಯಲ್ಲ, ಒನ್ ಆಫ್ the safest ಅಂತ ತಿಳ್ಕೊಂಡಿದ್ದೀರಲ್ವಾ? ನಾವು IPDR ತಗೋತಾ ಇದ್ದೀವಿ.
ವಾಟ್ಸಪ್ಪಲ್ಲಿ you will get everything, even deleted data. ನೀವು ಇತ್ತೀಚಿನ ಒಂದು ಹೈ ಪ್ರೊಫೈಲ್ ಕೇಸಲ್ಲಿ ನೀವೆಲ್ಲ ನೋಡಿದ್ದೀರಿ ಅಂತ ಅನ್ಸುತ್ತೆ. ಏನು ಕ್ರೈಮ್ ಮಾಡಿದ್ದಾರೆ, ಅವರು ಡಿಲೀಟ್ ಮಾಡಿದಂಥ ಎಲ್ಲ ಫೋಟೋಗಳು ರಿಟ್ರೀವ್ ಬ್ಯಾಕ್ ಆಗಿದೆ. ವಾಟ್ಸಪ್ಪಲ್ಲಿ ಕಾಲ್ ಮಾಡಿದ್ ಸಿಗುತ್ತೆ, ಡಿಲೀಟೆಡ್ ಮೆಸೇಜಸ್ ಸಿಗುತ್ತೆ. ನಾವು IPDR detection ಅಲ್ಲಿ ಮುಂಚೂಣಿಯಲ್ಲಿದ್ದೀವಿ ಇಂಡಿಯಾದಲ್ಲಿ. ಆದ್ರಿಂದ ಸ್ಟಿಲ್ ನಾವು ಅದನ್ನು ಬ್ಯಾನ್ ಮಾಡಿಲ್ಲ. ಯಾಕಂದ್ರೆ ವಾಟ್ಸಪ್ಪಿಂದ ಪಾಸಿಟಿವಿಟಿ 80% ಆಗಿದೆ. ಇನ್ನೊಂದು 20% ಅದರಿಂದ ನೆಗೆಟಿವಿಟಿ ಆಗಿರ್ಬೋದು, ಆದರೆ ಪಾಸಿಟಿವಿಟಿ ಜಾಸ್ತಿ ಇರೋದ್ರಿಂದ ಅದನ್ನು ನಾವು ಸ್ಟ್ರೀಮ್ ಲೈನ್ ತಂದು ಅದರ ಮೇಲೆ ಸರ್ವೇಲೆನ್ಸ್ ಇಟ್ಟು ಅದನ್ನು ಪ್ರಾಪರ್ ಆಗಿ ಮ್ಯಾನೇಜ್ ಮಾಡೋಣ ಅನ್ನೋ ಕಾರಣದಿಂದ we still allowed. 20%ನ್ನು ಹೇಗೋ ನಾವು we have to control through the systems ಅಂತ IPDR ಮೂಲಕ ಮಾಡಬೇಕು, ಅದು ಸಕ್ಸಸ್ ಆಗಿದ್ದೀವಿ ಅಂತ we have not banned WhatsApp call. Okay.